ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸೊ ನಾನಿಲ್ಲಿ ನಿಮಗೆ ಒಂದು ಬೆಡ್ ಅಂದರೆ mattress ಇದ್ದು ರಿವ್ಯೂ ಕೊಡ್ತಾ ಇದ್ದೀನಿ. ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಅಲ್ಲ, ನಮ್ಮ ರಿವ್ಯೂ ಅಷ್ಟೇ ಇದು. ಇದು orthopaedic shape sense bed bed cot ಅಲ್ಲ ಇದು, ಇದು mattress. ಸೊ ಇದು ಹೇಗೆ ಅಂತ ಹೇಳಿದ್ರೆ ಸೆವೆಂಟಿ ಟೂ ಅವರ್ಸ್ ಬೇಕು ಅದರ, ಇದು ಡಬಲ್ ಬೆಡ್. ಸೊ ಅದರ ಶೇಪಿಗೆ ಬರಲಿಕ್ಕೆ. ಸೊ ಹಾಗಾಗಿ ಇದು wakefit ಬ್ರ್ಯಾಂಡ್ ಇದ್ದು ನಾವು ತೊಗೊಂಡಿರುವಂಥದ್ದು. ಅದೇ ಸೆವೆಂಟಿ ಟೂ ಅವರ್ಸ್ ಬೇಕು. ಅದು ಆರ್ಥೋಪೆಡಿಕ್ ಶೇಪ್ ಸೆನ್ಸ್ ಇದು mattress ಇದು. ಸೊ ಹೀಗಿರುತ್ತೆ ನೋಡಿ, ಎಷ್ಟು ಚಿಕ್ಕದಾಗಿ ಡಬಲ್ ಬೆಡ್ ನ ಇಷ್ಟು ಇದು ಮಾಡಿ ಕಳಿಸಿದ್ದಾರೆ ಅಂತೇಳಿ. ಈಗ ಅನ್ಬಾಕ್ಸಿಂಗ್ ಆಗ್ತಾ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ಹೇಳಬೇಕು ಅಂತ ಹೇಳಿದರೆ. ಸೊ ಇದು ಹೇಗೆ ಅಂತ ಹೇಳಿದರೆ ಈ ಥರ ಫೋಲ್ಡ್ ಆಗಿರುತ್ತೆ. ಸೊ ನಾವು ಆನ್ಲೈನ್ ತರಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿ ಬರುತ್ತೆ, ನಮಗೆ ಚೆನ್ನಾಗಿ ಬಂತು. ಸೊ ಅದಕ್ಕೆ ರಿವ್ಯೂ ಕೊಡ್ತಾ ಇದ್ದೀವಿ. ಪ್ರಮೋಷನ್ ವೀಡಿಯೋ ಅಲ್ಲ, ಯಾರು ಪ್ರಮೋಷನ್ ವೀಡಿಯೋ ಅಂತ ಅಂದ್ಕೋಬೇಡಿ, ನಾನು ಪ್ರಮೋಷನ್ ವೀಡಿಯೋ ಮಾಡ್ತಾ ಇರೋದಲ್ಲ. ಸೊ ಹೀಗೆ ನೋಡಿ, ಇದನ್ನು ಇನ್ನು ಇನ್ನೊಂದು ಬಿಡಿಸ್ಬೇಕು. ಇದು ಡಬಲ್ ಬೆಡ್ ಇದು. ಇನ್ನೂ ಒಂದು ಬೆನಿಫಿಟ್ ಏನಂದರೆ hundred ray hundred days free trial ಇದೆ ಇವ್ರದ್ದು. ಫ್ರೀ ಟ್ರಯಲ್ ಮಾಡಿ ನಾವು ಯೂಸ್ ಮಾಡಿಕೊಂಡು ನಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳಿದರೆ ನಾವು ಅದನ್ನು ವಾಪಸ್ ಮಾಡ್ಬೋದು, ಅವ್ರು ರೀಫಂಡ್ ಮಾಡ್ತಾರೆ. ನೋಡಿ ಇವಾಗ ಫುಲ್ ಬಿಡಿಸಿರೋವಂಥದ್ದು. ಅದು ಒಂಥರ ಸೌಂಡ್ ಬರುತ್ತೆ, ಅಂದರೆ ಅದು ಏರ್ ತುಂಬಿಕೊಳ್ಳುತ್ತಲ್ವ, ಅದಕ್ಕೆ ಆವಾಗ ಕಂಪನಿ ಪಾಲಿಸಿ ಪ್ರಕಾರ ಅವರು ರೀಫಂಡ್ ಮಾಡ್ತಾರೆ. Hundred days free try trial ಮಾಡಿ ನಮಗೆ ಇಷ್ಟ ಆಗದೆ ಇದ್ದರೆ. ನೋಡಿ ಇಷ್ಟು ದಪ್ಪ ಆಗುತ್ತೆ. ಎಸ್, ನಾವು ತೊಗೊಂಡಿರೋದು ಸಿಕ್ಸ್ ಇಂಚ್ ದಪ್ಪ ಇರೋವಂಥದ್ದು, ಇದನ್ನು ತೊಗೊಂಡಿರುವಂಥದ್ದು, ಮ್ಯಾಟ್ರಸ್ಸನ್ನು ತೊಗೊಂಡಿರುವಂಥದ್ದು. ನೀವು ನೋಡಿ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು. ನಾನು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂಥೇಳಿ. ಇದು ಆರ್ಥೋಪೆಡಿಕ್ ಬೆ ಇದು mattress ಅಂತಲೇ ಹೇಳ್ಬೋದು. ಬೆನ್ನು ನೋವು, ಕಾಲು ನೋವು ಈ ಥರ ಎಲ್ಲ ಇದ್ದರೆ ಅದನ್ನು ಯೂಸ್ ಮಾಡೋದು, ಇಲ್ಲದೇ ಇದ್ರೇನು ಯೂಸ್ ಮಾಡ್ಬೋದು, ಬರದೇ ಇರೋ ಥರನೂ ಯೂಸ್ ಮಾಡ್ಬೋದು. ಯಾಕಂದರೆ ನಾರ್ಮಲ್ ಆದರೆ ಗಟ್ಟಿಯಾಗಿರುತ್ತೆ ಹಾಸಿಗೆ ಅಲ್ವಾ, ಹಾಗಾಗಿ. ಸೊ ನೆಕ್ಸ್ಟ್ ಒಂದು ರೆಸಿಪಿ ನೋಡೋಣ. pappaya ಒಂದು ಅರ್ಧ ಇತ್ತು ಕಟ್ ಮಾಡಿರೋವಂಥದ್ದು. ಸೊ ಅದನ್ನು ನಾನು ಏನೋ ಮಾಡೋಕ್ಕೆ ಹೋದೆ, ಅದಕ್ಕೆ ಅದು ಏನೋ ಆಗೋ ಹೋಯ್ತು ಆ್ಯಕ್ಚುಲಿ, ಏನೋ ಮಾಡೋಕ್ಕೆ ಹೋಗಿ ಅದಕ್ಕೆ ಜಿಂಗಲಾಲ ಅಂತ ಹೆಸರಿಟ್ಟಿದ್ದೀನಿ. ನೋಡೋಣ ಈ ಜಿಂಗಲಾಲ ಹೇಗೆ ಬರುತ್ತೆ ಅಂತೇಳಿ. ಇವಾಗ ಏನೋ ಮಾಡೋಕ್ಕೆ ಹೋಗಿದ್ದೆ ಆ್ಯಕ್ಚುಲಿ. ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕ್ರೀಮ್ ಆಗಿರೋಂಥ ಹಾಲು, ಹಾಲಿನ ಹದಿಯನ್ನು, ಕೆನೆಯನ್ನು ಹಾಕ್ಕೊಳ್ಬೇಕು, ರುಬ್ಕೋಬೇಕು. ಆಮೇಲೆ ಒಂದು ಬಾಣಲೆಗೆ ಕ್ಯಾರಮೆಲ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಸಕ್ಕರೆನ ಹಾಕ್ಕೋಬೇಕು. ಸೊ ಸಕ್ಕರೆ ಮೆಲ್ಟಾಗಿ ಇವಾಗ ಕ್ಯಾರಮೆಲ್ ಆಗುತ್ತೆ. ಸೊ ನಾವು ಸಕ್ಕರೆ ಸಕ್ಕರೆನ ಸ್ವಲ್ಪ ಹೊತ್ತು ಮೆಲ್ಟ್ ಆಗೋಕ್ಕೆ ಅಂತ ಬಿಡಬೇಕು. ಸೊ ಅದು ಕ್ಯಾರಮೆಲ್ ಆಗೋ ತನಕ ತುಂಬಾ ಇದಾಗಬಾರ್ದು, ಗಟ್ಟಿ ಆಗೋ ಥರ. ಸೊ ಅದನ್ನು ಮತ್ತೊಂದು ಮೌಲ್ಡಿಗೆ ನಾವು ಹಾಕ್ಕೋಬೇಕು ಅದನ್ನು. ಸೊ ನಾನೇನೋ ಮಾಡೋಕ್ಕೆ ಹೊರಟಿದ್ದೆ ಆ್ಯಕ್ಚುಲಿ, ಏನು ಅಂತ ಬೇಡ, ಸ್ವಲ್ಪ ಅಂದರೆ ಏನೋ ಮಾಡೋಕ್ಕೆ ಹೋಗಿ ಅದು ಪಪ್ಪಾಯಲ್ಲಿ ಮಾಡಲಿಕ್ಕೆ ಹೋಗಿ ಇದಾಯಿತು. ಸೊ ಇವಾಗ ನಂಗೆ ಇನ್ನೊಂದು ಚೂರು ಸಕ್ಕರೆ ಬೇಕು ಅಂತ ಅನ್ನಿಸ್ತು, ಕ್ಯಾರಮೆಲ್ ಜಾಸ್ತಿ ಬೇಕು ಅಂತ ಅನ್ನಿಸ್ತು. ಸೊ ಇವಾಗ ಕ್ಯಾರಮೆಲ್ ಆಯಿತು, ಕ್ಯಾರಮೆಲೈಸ್ ಆಯಿತು ಸಕ್ಕರೆ. ಸೊ ಇದನ್ನು ನಾನು ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇದನ್ನು ಮೌಲ್ಡಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು.
ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ರಾಯಿತು. ನಾವೇನು ಮಾಡ್ಕೊಂಡಿದ್ದೀವಿ ಅದೆಲ್ಲ ಮೌಲ್ಡ್ಗೆ ಹಾಕಿ ಸ್ಪ್ರೆಡ್ ಮಾಡ್ಕೊಂಡ್ರಾಯಿತು ನೀಟಾಗಿ. ಈಗ ನಾವು ರುಬ್ಕೊಂಡಿರುವಂತಹ ಪಪ್ಪಾಯಿ ಹಣ್ಣನ್ನು ಹಾಕ್ಕೋಬೇಕು. ಪಪ್ಪಾಯಿ ಹಣ್ಣು ಮತ್ತು ಕ್ರೀಮಿ ಆಗಿರೋಂಥ ಹಾಲಿನ ಕೆನೆ, ಕ್ರೀಮ್ ಅಂತಲೂ ಹೇಳ್ಬೋದು ನಾವು, ಕ್ರೀಮ್ ಅಂತ ಹೇಳಿದರೆ ಇದಲ್ಲ. ಸೊ ಇವಾಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಧ್ಯಮ ಉರಿಯಲ್ಲಿ ಇಟ್ಕೋಬೇಕು, ತುಂಬ ಇದರಲ್ಲಿ ಅಲ್ಲ. ಸೊ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಸಿಹಿಗೆ. ಪಪ್ಪಾಯಿ ತುಂಬ ಸಿಹಿ ಇದ್ದರೆ ಪರವಾಗಿಲ್ಲ, ತುಂಬ ಸಿಹಿ ಇತ್ತು ಬಟ್ ಒಂದು ಸ್ವಲ್ಪ ಸಕ್ಕರೆ ಬೇಕು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಅದು ಸ್ವಲ್ಪ ಅದರ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು ನೀಟಾಗಿ, ಅಂದರೆ ಎಳ್ಕೋಬೇಕು. ಅಲ್ಲಿವರೆಗೂ ನಾವು ಅದನ್ನು ಕೈ ಆಡಿಸ್ಬೇಕು. ಹಾಗೆ ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಒಂದು ಸ್ವಲ್ಪ ಅದಕ್ಕೆ ಹಾಕ್ಕೋಬೇಕು, ಗಟ್ಟಿಯಾಗೋದಕ್ಕೆ ಅಂಥೇಳಿ ಅದಕ್ಕೆ ಹಾಕ್ಕೊಳ್ಬೇಕು ನಾವು. ಸೊ ಇವಾಗ ಒಂದು ಸ ಉಳ್ಕೊಂಡಿರೋಂಥದ್ದು ಅಕ್ಕಿ ಹಿಟ್ಟನ್ನ ಇದನ್ನು ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಸ್ವಲ್ಪ ಗಟ್ಟಿ ಆಯಿತು ಅಥವಾ ಅದಾಯಿತು, ಅಕ್ಕಿ ಹಿಟ್ಟು ಹೊಂದ್ಕೊಳ್ತು ಅಂತ ಹೇಳಬೇಕಾದ್ರೆ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ಒಲೆ ಆರಿಸುವಂಥದ್ದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಸೊ ಇವಾಗ ಇದನ್ನು ಮೌಲ್ಡಿಗೆ ಹಾಕೋಣ. ಚೆನ್ನ ನೀಟಾಗಿ ಮೌಲ್ಡಿಗೆ ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಆಗುತ್ತೆ. ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಸರ್ವ್ ಮಾಡ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಸೊ ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಇವಾಗ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದ್ಕೊಂಡು ಮೇಲಿನಿಂದ ಒಂದು ಸ್ವಲ್ಪ ಚೊಕೊ ಚಿಪ್ಸ್, ಟೂಟಿ ಫ್ರೂಟಿ ಎಲ್ಲ ಏನೇನಿದೆ ಅದೆಲ್ಲ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಒಂಥರ ಹಲ್ವ ಥರ ಮಾಡ್ಕೊಂಡು ತಿನ್ಬೋದು. ನಾನು ಬೇರೆನೂ ಮಾಡೋಕೆ ಹೊರಟಿದ್ದೆ, ಬಟ್ ಅದು ಹಾಗೆ ಆಗಲಿಲ್ಲ. ಹಾಗಾಗಿ ನಾನು ಜಿಂಗಲಾಲ ಅಂತ ನಾನೇ ಹೆಸರಿಟ್ಟಿದ್ದೀನಿ. It's okay ಅಲ್ವಾ? ಸೊ corncheese ಪರಾಟ ಮಾಡೋದು ಹೇಗೆ ಅಂತ ಕೂಡ ಮುಂದೆ ತೋರಿಸಿದ್ದೀನಿ ನಾನು. ಫಸ್ಟ್ ನಾವು ಇದು ಕಾರ್ನನ್ನು ಬಿಡಿಸ್ಕೋಬೇಕು. ಎಷ್ಟು ಸಾಫ್ಟಾಗಿ ನೋಡಿ ಲೇಯರ್ ಥರ ಬಂದಿದೆ ಪರಾಟ ಅಂತ. ಒಳಗಡೆ ಕಾರ್ನಿದ್ದು ಫಿ ಫಿಲ್ಲಿಂಗ್ ಕಾಣಿಸ್ತಾ ಇದೆ ನಿಮಗೆ. ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಎರಡು ರೆಸಿಪಿ ಮತ್ತು ಒಂದು ರಿವ್ಯೂ ವಿಡಿಯೋ ಜೊತೆಗೆ ನಾನು ವ್ಲಾಗನ್ನು ಹಾಕ್ತಾ ಇರೋವಂಥದ್ದು. ನೋಡಿ ಲೇಯರ್ ಬಂದಿದೆ ನೋಡಿ, ಫಿಲ್ ಆಗಿದೆ ಇದು. ಸೊ ಇವಾಗ ನಾವು ಕಾರ್ನನ್ನು ಚೆನ್ನಾಗಿ ಬಿಡಿಸ್ಕೊಳ್ಬೇಕು. ಇದನ್ನು ಕಟ್ ಮಾಡಿ ಅದನ್ನು ಒಂದೊಂದೇ ಬಿಡಿಸೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಈ ಥರ ಮಾಡಿದ್ರೆ ಬೇಗ ಬಿಟ್ಕೊಳ್ಳುತ್ತೆ. ಚಾಕುವಿನಲ್ಲಿ ಈ ಥರ ಮಾಡಿಕೊಂಡು ಒಂದೆರಡು ಹಸಿಮೆಣಸು, ಸ್ವಲ್ಪ ಶುಂಠಿ ಜಜ್ಜಿರೋ ಅಂಥದ್ದು, ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ನಾವು ಬಿಡಿಸ್ಕೊಂಡಿರೋಂಥ ಕಾರ್ನನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ರುಚಿ ಬೇಕಲ್ವ. ಒಂದು ಪಾತ್ರೆಗೆ ಗೋಧಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಸಿ ಇಟ್ಕೋಬೇಕು. ಅಲ್ಲಿ ಕಾರ್ನನ್ನು ನಾವು ಪೇಸ್ಟ್ ಮಾಡಿ ಇಟ್ಕೋಬೇಕು. ಇಲ್ಲಿ ನಾವು ಗೋ ಸೈಡ್ ಬೈ ಸೈಡ್ ಗೋಧಿ ಹಿಟ್ಟು ನಾವು ಪರಾಟಗೆ ಹಿಟ್ಟಿಗೆ ತಯಾರು ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಈ ಥರ ಹಿಟ್ಟು ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪ ಮೆತ್ತಗಿರಬೇಕು, ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಬೇಡ, ಸ್ವಲ್ಪ ಮೆತ್ತಗೆ ಇದ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ನಾವು ಅದನ್ನು ಸ್ವಲ್ಪ ಹೊತ್ತು ಮಾಡಿ ಇಟ್ಕೊಂಡು ಸೈಡಿಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ನಾವು ಬೇಯಿಸಿರೋ ಆಲೂಗಡ್ಡೆಗೆ ಒಂದು ಸ್ವಲ್ಪ ಚೀಸ್ ಸ್ಲೈಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. corncheese ಪರಾಟ ಆಗಿರೋದ್ರಿಂದ ಒಂದು ಸ್ವಲ್ಪ ಆಲೂಗಡ್ಡೆ ಜೊತೆ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಕೈಯಲ್ಲಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಶರ್ ಇದ್ದರೆ ಮ್ಯಾಶರಲ್ಲಿ ಮಾಡ್ಬೋದು, ಕೈಯಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಇದು ಹೊಂದ್ಕೊಳ್ಳೋಕ್ಕೋಸ್ಕರ. ಹಾಗೆ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಉಪ್ಪು ಮತ್ತು ಅಚ್ಕಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕ್ಕೋಬೇಕು. ಹಾಗೆ ನಾವು ಪೇಸ್ಟ್ ಮಾಡಿ ಮಾಡಿರೋಂಥ ಕಾರ್ನನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ವಾಸನೆ ಹೋಗುವವರೆಗೂ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ನಾವು ಇಲ್ಲಿ ಆಲೂಗಡ್ಡೆ ಚೀಸ್ ಮಿಶ್ರಣಕ್ಕೆ ಇದನ್ನು ಹಾಕ್ಕೊಳ್ಬೇಕು. ನೀಟಾಗಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸೊ ಚೀಸ್ ಹೊಂದ್ಕೊಳ್ಳಿ ಅಂತ ನಾನು ಕೈಯಲ್ಲೇ ಮ್ಯಾಶ್ ಮಾಡ್ಕೊಂಡು, ಇಲ್ಲಾಂದರೆ ಮ್ಯಾಶರಲ್ಲಿ ಮಾಡ್ಕೋಬೋದು, ಏನೂ ಸಮಸ್ಯೆ ಇಲ್ಲ. ಇವಾಗ ಇದೆಲ್ಲನ ಮ್ಯಾಶ್ ಮಾಡ್ಕೋಬೇಕು, ಎಲ್ಲ ಮಸಾಲ ಹಾಕಿ ಚೆನ್ನಾಗಿ ಕೈಯಲ್ಲಿ ಕೂಡ ಮ್ಯಾಶ್ ಮಾಡ್ಬೋದು, ಸ್ಪೂನಲ್ಲಿ ಇದಾಗೋದಕ್ಕೆ. ಮತ್ತು ನಾವು ಪರಾಟ ಹಿಟ್ಟನ್ನು ಈ ಥರ ಸ್ವಲ್ಪ ಲಟ್ಟಿಸಿ, ಇಷ್ಟು ಲಟ್ಟಿಸ್ಕೊಂಡು ಮತ್ತು ಫಿಲ್ಲಿಂಗ್ ಏನು ರೆಡಿ ಮಾಡ್ಕೊಂಡಿದ್ದೀವಿ, ಕಾರ್ನ್ ಚೀಸ್ ಆಲೂಗಡ್ಡೆ ಎಲ್ಲ ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ಇದರ ಮಧ್ಯೆ ಹಾಕಿಟ್ಟು ಈ ಥರ ಮುಚ್ಕೊಳ್ಳೋದು, ಮುಚ್ಕೊಂಡು ಕವರ್ ಮಾಡಿಕೊಂಡು ಸೀಲ್ ಮಾಡಿಕೊಂಡು ಮತ್ತೆ ಹಿಟ್ಟು ಸ್ವಲ್ಪ ಡಸ್ಟ್ ಮಾಡಿಕೊಂಡು ಮತ್ತೆ ಇದನ್ನು ಲಟ್ಟಿಸ್ಕೋಬೇಕು ನೀಟಾಗಿ. ಅಲ್ಲಿ ಯಾವುದು ಹೊರಗಡೆ ಬರಬಾರ್ದು, ನೀಟಾಗಿ ಲಟ್ಟಿಸ್ಕೊಂಡು ಮತ್ತೆ ಬೇಯಿಸ್ಕೋಬೇಕು ನಾವು. ಚೆನ್ನಾಗಿ ಉಬ್ಬತ್ತೆ ಕೂಡ ಪರಾಟ, ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ನೀವು ಈ ಪರಾಟ ರೆಸಿಪಿನ ಖಂಡಿತ ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಅನ್ನಿಸ್ತು ಅಂತ. ನಾನು ನಿಮಗೆ ಸಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟು ಒಳ್ಳೆ ವೀಡಿಯೋ ಜೊತೆ, ಕಂಟೆಂಟ್ ಜೊತೆ ನಾನು ನಿಮಗೆ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.